Hi hello friends, welcome back to my channel. Friends, video E V ಎಸ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಹೀಗಿದೆ, iodine solution test turns food with dash to blue black colour ಅಂತ ಕೊಟ್ಟಿದ್ದಾರೆ. ಅಯೋಡಿನ್ ದ್ರಾವಣ ಪರೀಕ್ಷೆಯು ಯಾವ ಆಹಾರವನ್ನು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗಿಸುತ್ತದೆ? ನೀಲಿ ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಿಸುತ್ತದೆ. ಆಪ್ಷನ್ ಕೊಟ್ಟಿದ್ದಾರೆ ಕಾರ್ಬೋಹೈಡ್ರೇಟ್ಸು, ಪಿಷ್ಟ, ಪ್ರೋಟೀನ್ ಮತ್ತು ಸಕ್ಕರೆ. ಫ್ರೆಂಡ್ಸ್, ಇಲ್ಲಿ ಅಯೋಡಿನ್ ದ್ರಾವಣ ಪರೀಕ್ಷೆ ಅಂತಕ್ಕಂಥದ್ದು ಏನಕ್ಕೆ ಮಾಡ್ತಾರೆ ಅಂತ ಹೇಳಿದರೆ, ಈ ಒಂದು ಕಾರ್ಬೋಹೈಡ್ರೇಟ್ಸಲ್ಲಿ ಇರ್ತಕ್ಕಂಥ ಎಸ್ ಕಾರ್ಬೋಹೈಡ್ರೇಟ್ಸ್ ಮೇಯ್ನಾಗಿ ಕಾರ್ಬೋಹೈಡ್ರೇಟ್ಸ್ಗೆ ಸಂಬಂಧಪಟ್ಟಂಥ ಒಂದು ಪರೀಕ್ಷೆ ಆಗಿರುತ್ತೆ. ಸೊ ಅದರಲ್ಲಿ ಎರಡು ಬರುತ್ತೆ, ಅಯೋಡಿನ್ ದ್ರಾವಣ ಪರೀಕ್ಷೆ ಮತ್ತು ಇನ್ನೊಂದು ಗ್ಲೂಕೋಸ್ ಟೆಸ್ಟ್ ಅಂತಕ್ಕಂಥದ್ದು, ಎರಡು ಬೆನಿಡಿಕ್ಟ್ ಪರೀಕ್ಷೆ ಎರಡು ಬರುತ್ತೆ. ಸೊ ಅದನ್ನು ನೋಡ್ತಾ ಹೋದಾಗೆ ಪಿಷ್ಟ ಅಂತಕ್ಕಂಥದ್ದು ಏನಿದೆಯೋ, ಆಪ್ಷನ್ ಬಿ ಪಿಷ್ಟ ಇದೆಯಲ್ವಾ, ಸೊ ಈ ಪಿಷ್ಟವನ್ನು ನೀಲಿ ಮತ್ತು ಕಪ್ಪು ಬಣ್ಣಕ್ಕೆ ತಿರುಗಿಸ್ತಂತ ಏನು ಹೇಳಿದೀವೋ, ಸೊ ಪಿಷ್ಟ ಅಂತಕ್ಕಂಥದ್ದು ಈ ಒಂದು ಅಯೋಡಿನ್ ದ್ರಾವಣ ಪರೀಕ್ಷೆಯಲ್ಲಿ ಪಿಷ್ಟ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಚೆಕ್ ಮಾಡೋದಕ್ಕೋಸ್ಕರ ಕಾರ್ಬೋಹೈಡ್ರೇಟ್ ಪರೀಕ್ಷೆಯಲ್ಲಿ ಯೂಸ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಮತ್ತು ಇನ್ನೊಂದು ಬೆನಿಡಿಕ್ಟ್ ಬರುತ್ತೆ, ಬೆನಿಡಿಕ್ಟ್ ದ್ರಾವಣ, ಅದು ಬಂದು ಈ ಒಂದು ಸಕ್ಕರೆ ಅಥವಾ ಗ್ಲೂಕೋಸ್ ಪ್ರಮಾಣ ಅಂತ ಹೇಳ್ತೀವಿ. ಸೊ ನೋಡಿ ಇಲ್ಲಿ ಇದೆ ನೋಡಿ, ಅಯೋಡಿನ್ ಪರೀಕ್ಷೆ ಅಂತಕ್ಕಂಥದ್ದು ಪಿಷ್ಟ ಅಂಶ ಇರುವ ಪದಾರ್ಥವನ್ನು ತೆಗೆದುಕೊಂಡು ಅದನ್ನು ನೀರಿರುವ ಪ್ರ ಪ್ರಣಾಳಕ್ಕೆ ಹಾಕಿ ಅಯೋಡಿನ್ ದ್ರಾವಣವನ್ನು ಅದಕ್ಕೆ ಹಾಕಿದಾಗ ಏನಾಗುತ್ತೆ, ಅದು ಕಪ್ಪುವಿಂದ ನೀಲಿ ಬಣ್ಣಕ್ಕೆ, ಮಿಶ್ರಿತ ನೀಲಿ ಬಣ್ಣಕ್ಕೆ, it means ಕಪ್ಪಿಂದ ನೀಲಿ ಬರಲ್ಲ, ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ಬದಲಾಗ್ತಕ್ಕಂಥ ಒಂದು ಚಾನ್ಸಸ್ಸು ಈ ಒಂದು ಪಿಷ್ಟ ಅಂಶ ಇದ್ದಾಗ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ಇಲ್ಲಿ ಕೇಳಿರ್ತಕ್ಕಂಥದ್ದು ಯಾವ ಆಹಾರವನ್ನು ಅಂತ ಕೇಳಿದರೆ ಕಾರ್ಬೋಹೈಡ್ರೇಟ್ಸ್ ಬರೋದಿಲ್ಲ, ಇಲ್ಲಿ ಪಿಷ್ಟ ಅಂತಕ್ಕಂಥದ್ದು ಉತ್ತರ ಆಗುತ್ತೆ. ಆಪ್ಷನ್ ಬಿ ಏನಿದೆಯೋ ಸ್ಟಾರ್ಚ್ ಅಂತಕ್ಕಂಥದ್ದು ಇದು ಆನ್ಸರ್ ಆಗ್ತಕ್ಕಂಥದ್ದು. ಸೊ ಅಯೋಡಿನ್ ದ್ರಾವಣ ಪರೀಕ್ಷೆಯಲ್ಲಿ ಪಿಷ್ಟವನ್ನು ಕಂಡುಹಿಡಿತಕ್ಕಂಥದ್ದು. ಅಂಡ್ ಬೆ ಬೆನಿಡಿಕ್ಟ್ ಅಂತಕ್ಕಂಥದ್ದು ಏನಿದೆಯೋ ಇದರಲ್ಲಿ ಬಂದು ಸರ್ಕ್ಕರೆ ಅಥವಾ ಗ್ಲೂಕೋಸ್ ಅಂತ ಹೇಳ್ತೀವಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನಾವು ಕಂಡುಹಿಡಿತಕ್ಕಂಥ ಒಂದು ಪರೀಕ್ಷೆ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಬಂದು ಆಪ್ಷನ್ ಬಿ ಪಿಷ್ಟ ಅಥವಾ ಸ್ಟಾರ್ಚ್ ಅಂತಕ್ಕಂಥದ್ದು. ಸೊ ನೋಡಿ ಇಲ್ಲಿ ಆಹಾರದಲ್ಲಿ ಪ್ರೋಟೀನ್ ಪರೀಕ್ಷೆ ಯಾವುದು ಅಂತ ಹೇಳಿದ್ರೆ ಬೈರೇಟ್ ಪರೀಕ್ಷೆ ಅಂತಕ್ಕಂಥದ್ದು ಪ್ರೋಟೀನ್ ಅಂಶವನ್ನು ಕಂಡುಹಿಡಿಯೋಕ್ಕೋಸ್ಕರ ಯೂಸ್ ಮಾಡ್ತಕ್ಕಂಥದ್ದು. ಪ್ರೋಟೀನ್ ಪರೀಕ್ಷೆಯಲ್ಲಿ ಬೈರೇಟ್ ಪರೀಕ್ಷೆ ಬರುತ್ತೆ, ಬೆನಿಡಿಕ್ಟ್ ಬರ್ತಕ್ಕಂಥದ್ದು ಮತ್ತು ಅಯೋಡಿನ್ ಬರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್ ಪರೀಕ್ಷೆಗಳಾಗ್ತಿರ್ತಕ್ಕಂಥದ್ದು. ಸೊ ಇಲ್ಲಿ ಹೈಡ್ರಾಕ್ಸೈಡನ್ನು ಸೇರಿಸ್ತಾರೆ, ತಾಮ್ರದ ಸಲ್ಫೇಟನ್ನು ಸೋಡಿಯಂ ಹೈಡ್ರಾಕ್ಸೈಡ್ ಜೊತೆಗೆ ಸೇರಿಸಿ ಮಾಡ್ತಕ್ಕಂಥದ್ದು ಪ್ರೋಟೀನ್ ಪರೀಕ್ಷೆ.